ಅಮೃತ ಇಷ್ಟ.
ಯಾರು?
ಕಾರ್ತಿಕ್ ಇಷ್ಟ.
ಪ್ರತಾಪ್, ಡ್ರೋನ್ ಪ್ರತಾಪ್. ಯಾಕೆ?
ಕಣ್ಣಿಗೆ ಬೇರೆ ಏಟ್ ಆಗ್ತಿದೆ.
ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಿ? ನಾನು ಇವತ್ತು ಬಸವನಗುಡಿ ಜಾತ್ರೆಗೆ ಬಂದಿದ್ದೀನಿ ನೋಡಿ. ಈ ಜಾತ್ರೆಯಲ್ಲಿ ಏನೇನು ಇರ್ತಾ ಏನೇನಿಲ್ಲ ಎಲ್ಲ ನೋಡ್ಕೊಂಡ್ ಬರೋಣ. ಆ ಕಡಲೆಕಾಯಿ ಪರಿಸರ ಅಂತೇಳಿ ಬಸವನಗುಡಿದಾಗುತ್ತೆ. ಸಖತ್ತಾಗಿ ಬರೇ ಕಡಲೆ ಬೀಜನೇ ಜಾಸ್ತಿ ಇಲ್ಲಿ ಜಾತ್ರೆಯಲ್ಲಿ ನೋಡ್ತಾ ಇರ್ಬೋದು ನೀವು. ಫುಲ್ ಕಡಲೆ ಬೀಜ, ಹುರ್ದು ಕಡಲೆ ಬೀಜ, ಬೇಯಿಸಿದ ಕಡಲೆ ಬೀಜ, ಹಸಿ ಕಡಲೆ ಬೀಜ, ಎಲ್ಲ ಥರದ ಕಡಲೆ ಬೀಜ ಈ ಬಸವನಗುಡಿಯಲ್ಲಿ ಮಾರ್ತಾರೆ. ಆ ವರ್ಷಕ್ಕೊಂದ್ಸಲ ಜಾತ್ರೆ ಸಖತ್ತಾಗುತ್ತೆ ಬೆಂಗಳೂರಲ್ಲಿ. ನೋಡ್ತಾ ಇರ್ಬೋದು ಇವರೆಲ್ಲ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. On we'll go. Finding life along the way, melodies we haven't played. No, I don't want no rest.
Big boss ನೋಡ್ತೀರಾ? ಯಾರಿಷ್ಟ?
ಹೇಳವ.
ಬನ್ನಿ ಮೇಡಮ್. ಅವ್ರು ಯಾರಿಷ್ಟ ಅಂದ್ರೆ ಕೇಳೋದು ಮಾತೇ ಆಡ್ತಾ ಇಲ್ಲ. ಕಡಲೆ
ನಮಗೆ ಪ್ರತಾಪ್ ಕಾರ್ತಿಕ್ ಇಷ್ಟ.
ಯಾರು? ಪ್ರತಾಪ್, ಡ್ರೋನ್ ಪ್ರತಾಪ್. ಯಾಕೆ?
ಕಣ್ಣಿಗೆ ಬೇರೆ ಏಟ್ ಆಗ್ತಿದೆ.
ಕಣ್ಣಿಗೆ ಏಟಾಗಿ ಸಲುವಾಗಿ ಪ್ರತಾಪ್ ಬರ್ಬೇಕಂತ.
ಇಲ್ಲ, ಚೆನ್ನಾಗ ಆಡ್ತಾ ಇದಾರೆ.
ಹ್ಮ್ ವರ್ತೂರ್ ಸಂತೋಷ. ಯಾಕೆ?
ಯಾಕಂದ್ರೆ ಚೆನ್ನಾಗ್ ಮಾತಾಡ್ತಾರೆ.
ಬೆಂಕಿ,
ಹಾ, ಬೆಂಕಿ
ಬಿಗ್ ಬಾಸ್ಗೆ ಬೆಂಕಿ ಅಂತ ಕೊಟ್ಟಿದ್ದಾರೆ.
ವಿನಯ್ ವಿನಯ್ ಇಷ್ಟ ನನಗೆ.
ವಿನಯ್ ಯಾಕಮ್ಮ ಬನ್ನಿ.
ಸಾಕು.
ಪ್ರತಾಪ್ ಅಂದ್ರಿ ಟಾಸೆ ಆಡ್ತಾ ಇಲ್ಲಲ್ವಾ? ಟಾಸ್ ಆಡ್ತಾ ಇಲ್ಲಲ್ವಾ? ಹಾ
ಆಡ್ತಾರೆ ಅವ್ರು, ಇವ್ರು ಅಷ್ಟು ಆಟ ದುಡ್ಡಿ ಹೋಗಲ್ಲ.
ನಿಧಾನಕ್ಕಾಗಿ.
ಫೈನಲ್ ಆಗಿ ಯಾರು ಬರ್ಬೋದು?
ಪ್ರತಾಪೇ ಬರ್ತಾರೆ, ಖಂಡಿತ ಪ್ರತಾಪೇ ಬರ್ತಾರೆ.
ಅವರೇ ಬರ್ತಾರ? ಸುದೀಪ್ ಸರ್ ಯಾವ ತರ ನಡ್ಸ್ಕೊಡ್ತಾರೆ? ಸುದೀಪ್ ಸರ್ ಭಾನುವಾರ ಶನಿವಾರ ಯಾವ ತರ ನಡ್ಸ್ಕೊಡ್ತಾರೆ ನಿಮ್ಗೆ?
ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾರೆ, ತುಂಬಾ ಚೆನ್ನಾಗಿ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರಮ್ಮ.
ನಿಮ್ಮ ಹೆಸರು?
ಮತ್ತಿಕೆರೆ. ನನ್ನ ಹೆಸರು ರಾಧಾ.
ರಾಧಾ, ಚೆನ್ನಾಗಿದೆ ಹೆಸರು.